6, 8 ಅಥವಾ 12ನೇ ಮನೆಗಳ ಅಧಿಪತಿಗಳು ಜಾತಕ ಅಥವಾ ಗ್ರಹಗಳ ಸಂಕ್ರಮಣದಲ್ಲಿ ಪರಸ್ಪರ ಒಂದೇ ಸ್ಥಾನದಲ್ಲಿದ್ದರೆ ವಿಪರೀತ ರಾಜಯೋಗ ಇರುತ್ತೆ. ಆರನೇ ಮನೆಯ ಅಧಿಪತಿಯಾದಂಥ ಬುಧನು 8ನೇ ಮನೆಯಲ್ಲಿ ಸಾಗೋದ್ರಿಂದ ಮೇಷರಾಶಿಯವರಿಗೆ ಜನವರಿ 4ರವರೆಗೆ ವಿಪರೀತ ರಾಜಯೋಗವಿದೆ. ಇದರಿಂದ ಆದಾಯ ಹೆಚ್ಚುತ್ತೆ, ಆಸ್ತಿ ವಿವಾದ ಬಗೆಹರಿಯುತ್ತೆ, ಬೆಲೆ ಬಾಳುವ ಆಸ್ತಿ ಹಸ್ತಾಂತರವಾಗುತ್ತೆ ಕೂಡ. ಹಾಗೆ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಯಾವುದೇ ಹೆಚ್ಚಾಗಿರುವಂತಹ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಹಾಗೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂಥ ಸಾಧ್ಯತೆ ಕೂಡ ಇದೆ. ಒಟ್ಟಾರೆಯಾಗಿ ಮೇಷರಾಶಿಯವರಿಗೆ ಈ ಜನವರಿ 4ರವರೆಗೆ ಬಹಳ ಒಳ್ಳೆ ಟೈಮ್ ಇದೆ. ಈ ಟೈಮಲ್ಲಿ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಷಷ್ಠಾಧಿಪತಿಯಾಗಿರುವಂತಹ ಶುಕ್ರನು ಅಷ್ಟಮದಲ್ಲಿರೋದ್ರಿಂದ ಈ ವೃಷಭ ರಾಶಿಯವರಿಗೆ ಡಿಸೆಂಬರ್ 2ರವರೆಗೆ ವಿಪರೀತ ರಾಜಯೋಗ ಇರುತ್ತೆ. ಜೀವನ ಶೈಲಿ ಗಮನಾರ್ಹವಾಗಿ ಸುಧಾರಿಸುತ್ತೆ. ಸೆಲೆಬ್ರಿಟಿಗಳೊಂದಿಗೆ ಲಾಭದಾಯಕ ಸಂಪರ್ಕಗಳನ್ನು ಮಾಡ್ಕೊಳ್ತೀರಿ. ಅಂದರೆ ಸೆಲೆಬ್ರಿಟಿಗಳಿಂದ ನಿಮಗೆ ಲಾಭ ಬರುವಂಥ ವ್ಯವಹಾರವನ್ನು ಮಾಡ್ತೀರಿ. ಸಂಪತ್ತು ಉಂಟಾಗತ್ತೆ. ಶ್ರೀಮಂತ ಕುಟುಂಬಕ್ಕೆ ಸೇರಿದ ವ್ಯಕ್ತಿ ಮದುವೆಯಾಗಿ ಬರಬಹುದು ಅಥವಾ ಪ್ರೀತಿಯಲ್ಲಿ ಬೀಳಬಹುದು. ಒಟ್ಟಾರೆಯಾಗಿ ಶ್ರೀಮಂತಿಕೆ, ಧನಲಾಭ, ಅದೃಷ್ಟ ಎಲ್ಲವೂ ಕೂಡ ನಿಮಗೆ ಜೊತೆಯಲ್ಲಿ ಇರುತ್ತೆ ವೃಷಭ ರಾಶಿಯವರಿಗೆ. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ನೋಡಿ, 8ನೇ ಮನೆ ಅಧಿಪತಿಯಾಗಿ ಶನಿಯು ಅಷ್ಟಮದಲ್ಲಿದ್ದು ವಿಪರೀತ ರಾಜಯೋಗ ರೂಪುಗೊಳ್ಳುತ್ತೆ. ಇದು ಮುಂದಿನ ವರ್ಷ ಮಾರ್ಚ್ 29ರವರೆಗೆ ಕರ್ಕಾಟಕ ರಾಶಿಯವರಿಗೆ ಮುಂದುವರಿಯುತ್ತೆ. ಇದು ವೃತ್ತಿ ಮತ್ತು ಉದ್ಯೋಗದಲ್ಲಿ ತ್ವರಿತ ಪ್ರಗತಿಗೆ ಕಾರಣವಾಗುತ್ತೆ. ಇನ್ನು ಸಂಸ್ಥೆಯ ಮುಖ್ಯಸ್ಥರಾಗಿರುವ ಸಾಧ್ಯತೆಯೂ ಕೂಡ ಇದೆ. ಯಾವುದಾದ್ರೂ ಒಂದು ಕಡೆ ನಿಮಗೆ ಒಳ್ಳೆ ಜಾಬು ಅಥವಾ ಸಂಸ್ಥೆಯ ಮುಖ್ಯಸ್ಥರ ಒಂದು ಪೋಸ್ಟ್ ಸಿಗುವಂಥದ್ದು ಕೂಡ ಇದೆ. ಸಮಾಜದಲ್ಲಿ ಖ್ಯಾತಿಯನ್ನು ನಿಮಗೆ ಹೆಚ್ಚಿಸುತ್ತೆ. ಹಠಾತ್ ಹಣದ ಹರಿವಿನ ಸೂಚನೆಗಳಿವೆ. ವ್ಯಾಪಾರಗಳು ಲಾಭದಾಯಕವಾಗಿರುತ್ತೆ. ಇನ್ನು ಕನ್ಯರಾಶಿ. ಕನ್ಯರಾಶಿಯವರಿಗೆ ವಿಪರೀತ ರಾಜಯೋಗ ಇದೆ. ಮುಂದಿನ ವರ್ಷ ಮಾರ್ಚ್ 29ರವರೆಗೆ ನಡೆಯಲಿರುವ ಈ ಯೋಗ ನಿಮ್ಮ ಮಾತು ಮತ್ತು ಕಾರ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಕಾರ್ಯಕ್ಷೇತ್ರದಲ್ಲಿ ನೀವು ಕೆಲಸ ಮಾಡ್ತಾ ಇರುವಂಥ ಜಾಗದಲ್ಲಿ ಅಧಿಕಾರ ಯೋಗ ನಡೆಯುತ್ತೆ. ಅಂದರೆ ಒಂದು ಒಳ್ಳೆ ಪೋಸ್ಟ್ ಸಿಗುವಂಥ ಸಾಧ್ಯತೆ ಕೂಡ ಈ ಕನ್ಯರಾಶಿಯವರಿಗಿದೆ. ಹಾಗೆ ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭ ಆಗುವಂಥದ್ದು, ನೀವು ವೃತ್ತಿ ಮಾಡ್ತಾ ಇರಲಿ ಸ್ಯಾಲ್ರಿ ಜಾಸ್ತಿ ಆಗುವಂಥದ್ದು, ವ್ಯವಹಾರ ಮಾಡ್ತಾ ಇದ್ದರೆ ಒಳ್ಳೆ ಅಧಿಕ ಲಾಭ ಬರುವಂಥದ್ದು. ಇನ್ನು ತುಲಾರಾಶಿ. ತುಲಾರಾಶಿಯವರ ಜೀವನ ಮೇ 25ರವರೆಗೆ ರಾಜಯೋಗ ಒಂದು ರಾಜಸ್ಥಾನವಾಗಿರುತ್ತೆ. ಉದ್ಯೋಗದಲ್ಲಿ ಪ್ರಭಾವ ಬಹಳವಾಗಿ ಹೆಚ್ಚಾಗುತ್ತೆ. ಅಂದರೆ ನಿಮ್ಮ ಮಾತು ನಡೆಯುತ್ತೆ. ವೃತ್ತಿ ಮತ್ತು ವ್ಯಾಪಾರ ಅಥವಾ ಕಾರ್ಯನಿರತವಾಗಿರ್ತೀರಿ. ನೀವು ತುಂಬ ಕಾರ್ಯನಿರತರಾಗಿರ್ತೀರಿ ನಿಮ್ಮ ಕೆಲಸದಲ್ಲಾಗಲಿ ಅಥವಾ ವ್ಯಾಪಾರದಲ್ಲಾಗಲಿ. ಆದಾಯಕ್ಕೆ ಕೊರತೆ ಏನು ಇರೋದಿಲ್ಲ. ಹಣಕಾಸಿನ ಸಮಸ್ಯೆ ಏನು ತೊಂದರೆ ಇಲ್ಲ. ಹಣಕಾಸಿನ ಲಾಭವನ್ನು ಕೆಲವು ವಿಧಗಳಲ್ಲಿ ಮಾಡ್ತೀರಿ. ಅಂದರೆ ಬೇರೆ ಬೇರೆ ಮೂಲಗಳಿಂದ ಆದಾಯವನ್ನು ನೀವು ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ ತುಲಾರಾಶಿಯವರಿಗೆ.
ಇನ್ನು ಮೀನರಾಶಿ. ಮೀನರಾಶಿ 12ನೇ ಮನೆ ಅಧಿಪತಿ ಶನಿ ಇರೋದರಿಂದ ವಿಪರೀತ ರಾಜಯೋಗ ಉಂಟಾಗುತ್ತೆ. ಮಾರ್ಚ್ 29ರ ಮೊದಲು ಕೆಲಸದಲ್ಲಿ 2 ಬಡ್ತಿಗಳು, ಅಂದರೆ ಡಬಲ್ ಡಬಲ್ ಆಫರ್ಗಳು ಬರುತ್ತೆ ನಿಮಗೆ. ಡಬಲ್ ಬಡ್ತಿ ಆಗುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಿರೋದಿಲ್ಲ, ನಿರೀಕ್ಷೆ ಮಾಡಿರೋದಿಲ್ಲ, ಅಷ್ಟು ಸ್ಯಾಲ್ರಿ ಜಾಸ್ತಿ ಆಗುತ್ತೆ. ಪ್ರಭಾವಿ ವ್ಯಕ್ತಿಗಳ ಸಂಪರ್ಕ ಹೆಚ್ಚಾಗುತ್ತೆ. ಕುಟುಂಬದಲ್ಲಿ ಶುಭ ಬೆಳವಣಿಗೆಗಳು ಕಂಡುಬರುತ್ತೆ. ಹಾಗೆ ಆದಾಯ ವಿಪರೀತವಾಗಿ ಹೆಚ್ಚಾಗುತ್ತೆ ಮೀನರಾಶಿಯವರಿಗೆ. ಅಂದರೆ ಮಾರ್ಚ್ 29ರವರೆಗೂ ಕೂಡ ಬಹಳ ಒಳ್ಳೆ ಟೈಮ್ ಇದೆ. ಇಲ್ಲಿ ಹೇಳಿರುವಂತಹ ಈ ಒಂದು ಏನು ರಾಶಿಗಳು ಏನಿದೆ, ಮೀನರಾಶಿ, ತುಲಾರಾಶಿ, ಕನ್ಯರಾಶಿ, ಕರ್ಕಾಟಕ ರಾಶಿ ಮತ್ತು ವೃಷಭ ರಾಶಿ, ಮೇಷರಾಶಿ, ಇಷ್ಟೂ ರಾಶಿಯವರೆಗೂ ಕೂಡ ಮೇ 14ರವರೆಗೂ ಕೂಡ ಬಹಳ ಒಳ್ಳೆ ಟೈಮ್ ಇದೆ. ಈ ಟೈಮಲ್ಲಿ ನಿಮ್ಮೆಲ್ಲ ಕೆಲಸಗಳನ್ನು ಕೂಡ ನೀವು ಮಾಡ್ಕೋಬಹುದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.